ಸುರಗಿರಿ ಬೆಟ್ಟದಲ್ಲಿ ಭುವನೇಶ್ವರಿ ದೇವಿಯ ಅಂಬಲಿ ಪ್ರಸಾದ ಮಹಿಮೆ. ಆ ದೇವತೆಯ ಸನ್ನಿಧಾನದಲ್ಲಿ ಸಿಗುವ ಅಂಬಲಿ ಪ್ರಸಾದ ಅಮೃತವಿದ್ದಂತೆ. ಅದನ್ನು ಸೇವಿಸಿದರೆ ಕಾಯಿಲೆಗಳು ಮಾಯವಾಗುತ್ತವಂತೆ, ಮಕ್ಕಳಾಗದವರ ಒಡಿಲು ತುಂಬುತ್ತದಂತೆ. ದೇವರ ಸನ್ನಿಧಾನದಲ್ಲಿ ಸಿಗುವ ಆ ಅಂಬಲಿ ಪ್ರಸಾದಕ್ಕೆ ಭಕ್ತರು ಭಕ್ತಿಯಿಂದ ದಿನಗಟ್ಟಲೆ ಕಾಣುತ್ತಾರೆ. ಅಷ್ಟಕ್ಕೂ ಆ ದೇವತೆ ಯಾರು? ಎಲ್ಲಿದೆ ಆ ದೇವಸ್ಥಾನ? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಸುರಗೇರಿ ಬೆಟ್ಟದಲ್ಲಿ ಭುವನೇಶ್ವರಿ ದೇವಿ ಸನ್ನಿಧಾನದಲ್ಲಿ ಸಿಗುವ ಅಂಬಲಿಯ ಪ್ರಸಾದ ಅಮೃತವಿದ್ದಂತೆ. ಸೇವಿಸಿದರೆ ರೋಗಗಳು ಮಾಯ, ಮಕ್ಕಳಾಗದವರ ಒಡಿಲು ತುಂಬುತ್ತದಂತೆ. ದೇವರ ಸನ್ನಿಧಾನದಲ್ಲಿ ಸಿಗುವ ಆ ಅಂಬಲಿ ಪ್ರಸಾದಕ್ಕೆ ಭಕ್ತರು ಭಕ್ತಿಯಿಂದ ದಿನಗಟ್ಟಲೆ ಕಾಯ್ದು ಸಂಕಲ್ಪ ಮಾಡುವರು. ತಾಯಿ ಭುವನೇಶ್ವರಿ ದೇವಿಯ ದರ್ಶನ ಪಡೆಯಲು ಪ್ರತಿ ಶುಕ್ರವಾರದಂದು ದೇವಿ ಆರಾಧನೆ, ಪೂಜೆ, ಮಂತ್ರ ಪಠನೆ, ಅಭಿಷೇಕ ನಡೆಯುತ್ತದೆ. ಸುಮಾರು 40 ಸಾವಿರದಿಂದ 1 ಲಕ್ಷದವರೆಗೆ ಸಹಸ್ರಾರು ಭಕ್ತರು ಬರುವರು. ಎಲ್ಲಕ್ಕಿಂತ ಹೆಚ್ಚಾಗಿ ದೇವಿಯ ಅಮೃತ ಔಷಧಿ ಅಂಬಲಿ ಸೇವನೆ ಮಾಡಿದರೆ ಎಲ್ಲ ರೋಗಗಳು ಗುಣಮುಖವಾಗುವುದು ಎಂದು ಭಕ್ತರ ನಂಬಿಕೆಯಾಗಿದೆ. ಎಲ್ಲರೂ ವೈದ್ಯರ ಪ್ರಯತ್ನ ಕೈ ಮೀರಿದಾಗ ಹೋಗುವುದು ದೇವರ ಕಡೆಗೆ. ಸಮಾಜದಲ್ಲಿ ಎಲ್ಲ ಭರವಸೆ ಕೈಕೊಟ್ಟಾಗ ದೇವರ ಪಾದವೊಂದೇ ಗತಿ. ನೊಂದ ಭಕ್ತರಿಗೆ ಭುವನೇಶ್ವರಿ ದೇವಿಯ ಆಸರೆ. ಕುಂದರಗಿ ಗ್ರಾಮದ ಸುರಗೇರಿ ಬೆಟ್ಟದಲ್ಲಿ ನೆಲೆಸಿರುವ ಭುವನೇಶ್ವರಿ ದೇವಿಯ ಭಕ್ತರ ಕಲ್ಪತರುವಾಗುತ್ತಾಳೆ. ಇಲ್ಲಿನ ವಿಶೇಷತೆ ಏನೆಂದರೆ ಭುವನೇಶ್ವರಿ ದೇವಿ ಗರ್ಭದ ಗುಡಿಯಲ್ಲಿ ವಿದ್ಯುತ್ತ ಬಳಸುವಂತಿಲ್ಲ. ಗರ್ಭದ ಗುಡಿಯೊಳಗೆ ಲೈಟ್ ಇರುವುದಿಲ್ಲ. ದೀಪದ ಜ್ಯೋತಿಯಿಂದ ಭುವನೇಶ್ವರಿ ದೇವಿ ಮೂರ್ತಿಗೆ ಬೆಳಕು ಬೀಳುತ್ತದೆ. ಹಾಗೂ ಭುವನೇಶ್ವರಿ ದೇವಿ ಪೂಜಾ ಸಂದರ್ಭದಲ್ಲಿ ಗುಡಿಯ ಹೊರಗೆ ಇದ್ದಂತಹ ವಿದ್ಯುತ್ ಲೈಟ್ಗಳನ್ನು ಬಂದ್ ಮಾಡಲಾಗುತ್ತದೆ. ಹಾವಿನ ರೂಪದಲ್ಲಿ ದೇವಿ ನೆಲೆಸಿದ್ದಾಳೆ. ಈ ದೇವಿಯ ಮೂರ್ತಿಯನ್ನು ಬಾಲ್ಯ ಮುತ್ತೈದೆಯಾದ ಭಾರತಿ ಸರಗನಾಚಾರಿ ಬದಾಮಿ ಇವರು ಕೆತ್ತಿರುತ್ತಾರೆ. ನೊಂದ ಬಂದ ಭಕ್ತರಿಗೆ ಇಲ್ಲಿ ಅಂಬಲಿ ಪ್ರಸಾದ ಕೊಡಲಾಗುತ್ತದೆ. ಈ ಅಂಬಲಿ ಔಷಧಿವಿದ್ದಂತೆ. ಯಾವುದೇ ಕಾಯಿಲೆ ಮಹಾಮಾರಿ ಬಂದರೂ ಅಂಬಲಿ ಸೇವಿಸಿದರೆ ವಾಸಿಯಾಗುತ್ತದೆ.
ಮಕ್ಕಳಾಗದವರು ಇಲ್ಲಿನ ಆಂಜನೇಯ ದೇವರಿಗೆ ಸಂಕಲ್ಪದಿಂದ ಕಂಕಣ ಕಟ್ಟುವುದರಿಂದ ಮಕ್ಕಳಾಗುವುದು. ಮದುವೆ ಆಗದವರಿಗೆ ಮದುವೆ ಆಗುವುದು. ಅಂಬಲಿ ಸೇವೆಯಿಂದ ಭಕ್ತರ ಎಲ್ಲಾ ಬೇಡಿಕೆ ಈಡೇರುತ್ತವೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಕುಂದರ್ಗಿ ಗ್ರಾಮದಲ್ಲಿ ಕಳೆದ 21 ವರ್ಷಗಳಿಂದ ಈ ದೇವಸ್ಥಾನ ಭುವನೇಶ್ವರಿ ಪವಾಡ ನಡೆಯುತ್ತಾ ಬಂದಿದೆ. ಪ್ರತಿ ಶುಕ್ರವಾರ ದೇವಿ ಸನ್ನಿಧಿಗೆ ಸಹಸ್ರಾರು ಭಕ್ತರು ಬರುತ್ತಾರೆ. ಭುವನೇಶ್ವರಿ ದೇವಿಯ ಬೇಡಿದ ಭಕ್ತರ ಕಲ್ಪತರು ಎಂಬಂತೆ ಎಲ್ಲ ಹರಕೆ ಈಡೇರಿಸುತ್ತಾಳೆ. ಇನ್ನು ಇಲ್ಲಿ ಅಂಬಲಿ ಪ್ರಸಾದವನ್ನು ಮಾಡುವುದರಲ್ಲೂ ಪರಿಶುದ್ಧತೆ, ಪವಿತ್ರತೆ ಇದೆ. ನದಿ ನೀರನ್ನು ತಂದು ಕೇವಲ ಉಪ್ಪು ಹಿಟ್ಟಿನಿಂದ ಅಂಬಲಿ ಮಾಡುತ್ತಾರೆ. ಅಂಬಲಿ ಮಾಡೋದು ರಾಮಣ್ಣ ಮುದುಕಣ್ಣವರ ಎಂಬುವರ ಮನೆಯವರು ಮಾತ್ರ. ಬೇರೆಯವರು ಮನೆಯವರು ಮಾಡಿದ ಅಂಬಲಿ ನಡೆಯುವುದಿಲ್ಲ. ಅಂಬಲಿ ಮಾಡಿ ಅದನ್ನು ದೇವಿ ಮುಂದೆ ಇಟ್ಟು ಪೂಜೆ ಮಾಡಿದ ಬಂದ ಭಕ್ತರಿಗೆ ಹತ್ತಿ ಎಲೆ ಮೂಲಕ ಪ್ರಸಾದದ ರೂಪದಲ್ಲಿ ನೀಡಲಾಗುವುದು. ಆದರೆ ದೇವಿ ಮುಂದಿಟ್ಟು ಪೂಜೆ ಮಾಡಿದಾಗ ಅಂಬಲಿ ಔಷಧಿಯ ರೂಪ ಪಡೆಯುತ್ತದೆ ಎಂಬುದು ನಂಬಿಕೆ. ಇನ್ನು ಭಕ್ತರು ದೇವಿಗೆ ಹರಕೆ ಹೇಳಿ ಸಂಕಲ್ಪ ಮಾಡಿಕೊಂಡು 5 ವಾರದಲ್ಲಿ ಹರಕೆ ಈಡೇರುತ್ತದೆ. ಆಗ ಭಕ್ತರು ದೀಡ್ ನಮಸ್ಕಾರ, ಉರುಳು ಸೇವೆ ಮಾಡೋದು, ದಾಸೋಹ ದೇವಸ್ಥಾನಕ್ಕೆ ವಿವಿಧ ಕಾಣಿಕೆ ನೀಡಿ ದೇವಿಗೆ ಕೃತಜ್ಞರಾಗುತ್ತಾರೆ.
ಬಾಗಲಕೋಟೆ ತಾಲೂಕು ಗೋವಿಂದಪ್ಪ ಗ್ರಾಮದ ನಾವ್ರಿ. 4-5 ವರ್ಷ ಆತ್ ನಾ ಇಲ್ಲಿ ಬರಾಕತ್ತೆ. ನನಗೆ ಆರಾಮ್ ತಪ್ಪಿತ್ರಿ. ಆರಾಮ್ ತಪ್ಪಿತ್ತು ಒಂದ್ ವರ್ಷ. ಫಸ್ಟ್ ಲಾಕ್ಡೌನ್ದಾಗ ನನಗೆ ಆರಾಮ್ ಇದ್ದಿದ್ದಿಲ್ಲ. ದವಾಖಾನಿಗೆ ಒಂದ್ ವರ್ಷ ದವಾಖಾನೆ ತೋರಿಸಿದ್ರು ನನಗೇನು ಎಲ್ಲಿ ಆರಾಮ ಆಗಿಲ್ಲ. ಇವೇನು ಆರಾಮಿಲ್ಲ ಅಂತ ಬೇರೆ ದವಾಖಾನೆ ಕರ್ಕೊಂಡು ನನಗೆ ಯಾರು ಕೇಳಾಕಿದ್ರು, ಯಾರೆಲ್ಲ ಸಾವಧಾನ ಆಯ್ತು. ಅಂತಂದ್ರೆ ನಾ ಬಂದು ಈಗ ಒಬ್ರು ಹೇಳಿದ್ರು, ಹಿಂಗ ಅಮ್ಮನ ಗುಡಿ ಇಲ್ಲಿ ಅಂಬ್ಲಿ ಕೊಡ್ತಾರ, ಅಂಬ್ಲಿ ಕುಡಿ ಆರಾಮ ಆಕತಿ ಅಂತ. ಅಲ್ಲಿಂದ ಬಂದು ಇಲ್ಲಿ ಅಂಬ್ಲಿ ಕುಡ್ದೀನಿ.
ಈಗ ನಿಮ್ಗೆ
ಅಂಬ್ಲಿ ಸ್ವಲ್ಪ ಕಡಿಮೆ ಆಯ್ತು. ಕಡಿಮೆ ಆನ ಮತ್ತೆ ಒಳ್ಳೆ ದವಾಖಾನೆಗೆ ಹೋದೆ, ಚೆಕ್ ಮಾಡಿಸಿದ್ರು ಅದು ಸ್ವಲ್ಪ ಐತೆ ಅಂತ ಹೇಳಕ್ ಬಂದು ಅಲ್ಸರ್ ಟೈಪ್ ಆಗಿ ಹೊಟ್ಟೆ ಗುಳಿ ಅಂತ ಉತ್ತರ ಕೊಟ್ಟು ಮಾಡ್ಕೊಂಡ್ಬರ್ತೀನಿ.
ಇಂಥ ಒಂದು ಪರಿಸ್ಥಿತಿ ನನಗಾಗಿತ್ತು. ಇಲ್ಲಿ ಬಂದು 5 ಸ್ವಲ್ಪ ಆರಾಮಾಗಿತ್ತು. ಮತ್ತೊಂದು ವಿಚಾರ ಕೇಳೋಣ ಇಲ್ಲ.
ಸರ್, ಇದು ಸುರಗಿರಿ ಬೆಟ್ಟದಲ್ಲಿ ಇದೇನು ಒಂದು ಜನಸಾಗರ ನೋಡಿದ್ರೆ ಏನಿದೆ ಸರ್, ಇದರದ ಮಹಿಮೆ ಏನಿದೆ ಇಲ್ಲಿ?
ನೋಡಿ ಸರ್, ಈಗ ಜನರಿಗೆ ಒಂದು ದೇವಿ ಮೇಲೆ ನಂಬಿಕೆ ಆಗ್ಯದ.
ಹೌನ್ರಿ.
ಅವ್ರು ಮಾಡಿದಂತ ಸಂಕಲ್ಪಗಳಿಗೆ ದೇವಿ ಆಶೀರ್ವಾದ ಮಾಡಕತ್ತಾಳ.
ಹೌನ್ರಿ.
ಒಂದೇ ತರ ಅಂತ ಹೇಳಕ್ ಬರಲ್ಲ. ಈಗ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಅಂಬ್ಲಿಯಿಂದ ಕೆಲವೊಂದು ರೋಗಗಳು ಗುಣಮುಖವಾಗ್ತದೆ.
ಹೌನ್ರಿ.
ಅದು ಜನರಿಗೆ ಒಂದು ದೊಡ್ಡ ವಿಶ್ವಾಸ ಮೂಡಿಸ್ತದೆ.
ಇದು ಅಂಬ್ಲಿ ಅಂದ್ರೆ ದಿವಸ ಕೊಡ್ತೀರಿ ಅಥವಾ ಇದಕ್ಕೊಂದು ನೇಮ ನಿತ್ಯ ವಾರ?
ನೇಮ ನಿತ್ಯ ಅದ, ಶುಕ್ರವಾರ ದಿವಸ.
ಶುಕ್ರವಾರ ದಿನ, ಶುಕ್ರವಾರ ಒಂದೇ ದಿನ ಇದನ್ನ ಮಾಡ್ತೀರಿ?
ಒಂದೇ ದಿವಸ.
ಮತ್ತೆ ಇದಕ್ಕೇನಾದ್ರೂ ಅಂಬ್ಲಿ ಸ್ವೀಕಾರ ಮಾಡ್ಬೇಕಾದ್ರೆ ವಯಸ್ಸು ಏನಾದ್ರು ಇದೆಯಾ?
10 ವರ್ಷ ಮೇಲ್ಪಟ್ಟು ಸರ್.
10 ವರ್ಷ ಮೇಲ್ಪಟ್ಟಿದ್ದಾರೆ ಮಾತ್ರ ಇದು ಮಾಡ್ತಾರೆ.
ಮಾತ್ರ ಹಾಕಿಸ್ಕೋಬಹುದು.
ಇದು ಶುಕ್ರವಾರಕ್ಕೊಮ್ಮೆ ಇಲ್ಲಿ ಎಷ್ಟು ಜನಸಂಖ್ಯೆ ಕೂಡ್ತೈತ್ರಿ ಅಂದಾಜು?
ಅಷ್ಟೇ ಸರ್, 30,000 ಆಗ್ಬೋದು, 40,000 ಆಗ್ಬೋದು.
ಹಾ ಸರ್.
ಒಮ್ಮೆ ಭಕ್ತರ ಸಂಖ್ಯೆ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು.
ಇಲ್ಲಿನ ಮೇನ್ ವಿಶೇಷತೆ ಏನ್ರಿ?
ಮೇನ್ ವಿಷಯ ಇದ್ದಂದ್ರೆ ಅದೇ ಒಂದು ಸರ್ ಈಗ.
ಸರ್, ದವಾಖಾನಿಗೆ ವಾಸಿ ಆಗ್ಲಾರ್ದಂತ ರೋಗಗಳು ಸಹಿತ ಇವತ್ತಿನ ದಿನಮಾನದಾಗ ವಾಸಿ ಆದ ಉದಾಹರಣೆಗಳು ಭಾಳ ಮಂದಿ ತಾವಾಗಲೇ ಬಂದು ಹೇಳಾಕತ್ತಾರೆ ಸರ್. ಕಿಡ್ನಿ ಸ್ಟೋನ್ ಇರ್ಬೋದು, ಲಿವರ್ ಡ್ಯಾಮೇಜ್ ಆಗಿದ್ದಿರ್ಬೋದು, ಒಂದು ಮೆದುಳಿನ ಸಮಸ್ಯೆ ಇರ್ಬೋದು, ಚಿಕ್ಕ ಮಕ್ಕಳಿಗೆ ಏನು ಸ್ವಾಧೀನ ಕಳ್ಕೊಂಡಿರ್ತಾರಲ್ರಿ ಸರ್, ಅಂಥವ್ರು ಇರ್ಬೋದು. ಒಂದು ಭಾಳ ಭಾಳ ಅಂದ್ರೆ ಭಾಳ ಅನುಭವ ಆಗೈತೆ ಸರ್. ಭಾಳ ಮಂದಿಗೆ ಅನುಕೂಲ ಆಗೈತೆ ಸರ್ ಅದರಿಂದ ರೀ.
ಇಲ್ಲಿ ವಿಶೇಷತೆ ಮೇನ್ ಏನೈತ್ರಿ?
ಸರ್, ಇಲ್ಲಿ ಮೇನ್ ಅಂಬ್ಲಿ ಹಾಕೋದ್ರಿಂದ ರೋಗ ರುಜಿನ ಕಳ್ಕೋದ್ರಿ ಸರ್.
ಅದಕ್ಕೇನ ದುಡ್ಡು ಗಿಡ್ಡು ಏನಾರ ಇದೆ ಏನ್ರಿ ಅಂಬ್ಲಿಗೆ?
ಏನ್ ಸರ್?
ಅಂಬ್ಲಿಗೆ ಏನಾದ್ರು ರೊಕ್ಕ ಪಕ್ಕ ಏನಾದ್ರು ಇದೆಯೇನು?
ಇಲ್ಲ ಸರ್, ಏನು ಏನು ರೊಕ್ಕ ರೂಪಾಯಿ ಏನು ಏನು ಇಲ್ಲ, ಯಾವ್ದು ಏನು ಏನು ಕೊಡತ್ ಯಾರು ಕೇಳಂಗಿಲ್ಲ ಸರ್. ಇಲ್ಲಿ ತಮ್ಮ ಭಕ್ತಿಯಿಂದ ಏನ್ ಕೊಟ್ಟದ್ದ ಕರೆ ಸರ್.
ನೀವು ಎಷ್ಟು ವರ್ಷದಿಂದ ಬರಾಕತ್ತೀರಿ ಇಲ್ಲಿ ದೇವಸ್ಥಾನಕ್ಕೆ?
ಇಲ್ಲಿ ಒಂದ್ ವರ್ಷದಿಂದ ಬರಾಕ್ತೀವಿ ಸರ್.
ಒಂದು ವರ್ಷ. ತಮ್ಮ ಹೆಸರು?
ರಾಚಪ್ಪ ಸೇವಾನಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಗುರುನಾಥ್ ಪಾಟೀಲ್ ಅಂತ.
ಹಾ ಸರ್.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕ ಚಿಕ್ಕಾಲಗುಡ್ ಗ್ರಾಮದಿಂದ ಬಂದದ್ದು.
ಸರ್, ನೀವು ಪ್ರತಿ ಶುಕ್ರವಾರ ಬರ್ತೀರಾ ಅಥವಾ ಇಲ್ಲಿ?
ಕಂಟಿನ್ಯೂಸ್ ಒಂದ್ ವರ್ಷ ಆಯ್ತ್ರಿ. ಲಾಸ್ಟ್ ಇಯರ್ ನವೆಂಬರ್ 23 ಹಿಡ್ಕೊಂಡು ಇಲ್ಲಿಂದ ಏನ್ ಬಂದೀನಿ, ಒಂದ್ ಶುಕ್ರವಾರ ಗ್ಯಾಪ್ ಇಲ್ಲ.
ನಿಮ್ಮೆಲ್ಲ ತ್ರಾಸುಗಳು ಪರಿಹಾರ ಆಗಿದಾವ್ರಿ?
ನಮ್ದು ಫ್ಯಾಮಿಲಿ ಆಗ್ಲಿ, ನಮ್ಮ ಭಾಗ ಜನಕ್ಕೆ ಎಲ್ಲಾರ್ಗು ಅನುಭವ ಬಂದದ್ರಿ. ಸಂಕೇಶ್ವರ ಆ ಭಾಗದಿಂದ ಸುತ್ತಮುತ್ತಲಿಂದ ಸಾಕಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ.
Thank you sir.